ಹಾಂ ಹಾಂ ಅಜ್ಜವ್ರು ಒಂದು ಮಾಡ್ತಾರೆ ನಮ್ಮ.
ಮೋರ್ ರೊಕ್ಕ ಏ ತಳ್ಳಿ, ಒನ್ ಮೋರ್ ಅವ್ರ ಕಡೆ ರೊಕ್ಕ ಇಸ್ಕೋ.
ಹಾಂ, ಎಲ್ಲರಿಗೂ
ರೊಕ್ಕ ಕೊಡು. ಕೊಡು ಕೊಡು.
ಎಲ್ಲರಿಗೂ ನಮಸ್ಕಾರ. ನಾನು ಯಾರಂತ ಹೇಳೋ ಅವಶ್ಯಕತೆ ಇಲ್ಲ ನಿಮಗೆ. ನಾ ಯಾರು? ಅದಕ್ಕೆ ಮುಂಚೆ ನನ್ನ ತಂದೆ ತಾಯಿಗೆ ನನ್ನ ಮಗ ನಾನು, ಅಲ್ವಾ? ಅದಾದ್ಮೇಲೆ ಸಿದ್ದಪ್ಪಜ್ಜಗೆ ನಾನು ಶಿಷ್ಯ, ಅಲ್ವೇನ್ರಿ? ಇದಾದ್ಮೇಲೆ ನೀವೇನು ಕೊಟ್ಟಿದ್ರಲ್ಲ ನನಗೆ, ಏನು ಪಟ್ಟ, ಜೂನಿಯರ್ ಯಾರು? ರವಿಚಂದ್ರನ್ ಅಲ್ವಾ? ರಾಜ ಅವರ ಕಾಲ ಧೂಳು ನಾನು. ಆದರೆ ಸಿದ್ದಪ್ಪನ ಆಶೀರ್ವಾದದಿಂದ ನನಗೇನು ಕಡಿಮೆ ಇಲ್ಲ ಗತ್ತಿಗೆ, ಅಲ್ವೇನ್ರಿ? ಕಲಾವಿದರ ಪೋಷಕರ ಮಠ. ನಾವು ಬೆಂಗಳೂರಲ್ಲಿ ನಿಂತು ಕೇಳಿದ್ರೆ ಸುತ್ತ ಕೂಡ ಹೇಳ್ತಾರೆ, ಸಿದ್ದನಕೊಳ್ಳ ಅಂದ್ರೆ ಏ, ಅಲ್ಲಿ ವರ್ಷಕ್ಕೊಂದ್ಸರ್ತಿ ಚಲನಚಿತ್ರ ಮಾಡ್ತಾರಲ್ಲ ಅವರೇ ಅಂತ ಕೇಳ್ತಾರೆ ನಮಗೆ.
ಸುಮ್ಮನೆ ಇರ್ಲಿ, ಏನು ಹೆಚ್ಚಿಲ್ಲ.
ಅಲ್ವೇನ್ರಿ? ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಸಹಿತ ಇಲ್ಲಿ ಬಂದು ಹೋಗಿದ್ದಾರೆ ಮಠಕ್ಕೆ, ಗೊತ್ತಾ ನಿಮಗೆ? ಸುಳ್ಳಲ್ಲ ಇದು, ಸತ್ಯ. ಡಾಕ್ಟರ್ ರಾಜ್ಕುಮಾರ್ ಅವರು ಬಂದು ಹೋಗಿದ್ದಾರೆ ಇಲ್ಲಿ ಪ್ರತಿ ಅಮಾವಾಸ್ಯೆಗೆ ಒಂದ್ಸತಿ, 5 ಅಮಾವಾಸ್ಯೆ ಬಂದು ಹೋಗಿದ್ದಾರೆ ಅವರು. ಸುಳ್ಳಲ್ಲ ಇದು. ನಾನು ಅವರ ಶಿಷ್ಯ ಆಗಿ ಹೇಳ್ತಾ ಇದ್ದೀನಿ. ಇದು ನನ್ನ ಮಠ, ಇದು ನನ್ನ ಸ್ಟೇಜು. ನಿಮ್ಮ ಆಶೀರ್ವಾದ ಬೇಕು, ನಿಮ್ಮ ಪ್ರೀತಿ ಬೇಕು, ಅಲ್ವಾ? ಇಷ್ಟೇ ರೀ. ನಿಮ್ಮ ನಗು ಇರ್ಬೇಕು ನಮಗೆ, ನೀವು ನಗುತ್ತಾ ಇರಬೇಕು, ಅದಕ್ಕೆ ಜೀವನ ಅನ್ನೋದು. ಆಮೇಲೆ ನೀವು 100 500 ಟಿಪ್ಸ್ ಕೊಟ್ಟರೆ ನಾವೇನು ಬೇಡ ಅನ್ನಲ್ಲ.
ನೆಕ್ಸ್ಟ್.
ಹಾಂ, thank you. ಹಾಗೆ ನನ್ನ ಜೊತೆ ಡ್ಯಾನ್ಸ್ ಮಾಡಿದಾರಲ್ಲ, ಕ್ರೇಜಿ ಸ್ಟಾರ್ ಅಂದ್ರೆ ಏನಿರ್ಬೇಕು ಹೇಳಿ? ಪಕ್ಕಕ್ಕೆ ಒಂದು ಹುಡುಗಿ ಇರಬೇಕು, ಇಲ್ಲ ಒಂದು ಹೂವು ಇರಬೇಕು. ಇವತ್ತು ನಮ್ಮ ಕಲಾವಿದರು ಯಾರೂ ಬಂದಿಲ್ಲ ನನ್ನ ಜೊತೆ ಮಾಡಲಿಕ್ಕೆ. ಅಚಾನಕ್ ಆಗಿ ನಮ್ಮ ಗೌರಿ ಮೇಡಮ್ ಅವರು, ಬನ್ನಿ ಮೇಡಮ್. ಇದು ಕ್ರೆಡಿಟ್ ಏನೇ ಇದ್ರು ನನಗಲ್ಲ, ಇವತ್ತು ಇವರೇ ಸಲ್ಲಬೇಕು. ಯಾಕೆಂದ್ರೆ ಅವರು ಡ್ಯಾನ್ಸರ್ ಅಲ್ಲ, ಅವರು ಸಿನಿಮಾ ಪ್ರೊಡ್ಯೂಸರ್ ರೀ, ಸಿನಿಮಾ ಪ್ರೊಡ್ಯೂಸರ್ ಅವರು.
ಆದ್ರೂ ಮಾಡಿದ.
ಆಮೇಲೆ ಸಿನಿಮಾ ಡೈರೆಕ್ಟರ್ ಕೂಡ ಇದ್ದಾರೆ ಅವರು. ಅವರು ರವಿಚಂದ್ರನ್ ಸರ್ ಫ್ಯಾನ್ಸ್ ಅಂತೆ. ಇವತ್ತು ಇವಾಗ ನನಗೆ ಮೀಟ್ ಆಗಿದ್ದವರು. ಫ್ಯಾನ್ಸ್ ಅಂದಿದ್ದಕ್ಕೆ ನಾನು ಕೈ ಮಾಡೋದಕ್ಕೆ ಬಂದರು ಅವರು. ಅದಕ್ಕೆ ಒಂದು ಅವರಿಗೆ ಚಪ್ಪಾಳೆ ಬರಬೇಕು. ಒಂದು ಮಾತೇನೋ ಅಂದ್ರು ಅವರು, ಅಜ್ಜವರು ಮಾಡಿಸ್ಕೊಡ್ತಾರಿಲ್ಲ ಸರ್ ಅಂದರು. ಇರಿ ನಾ ಎಲ್ಲ ಕರಿತೀನಿ ಅಂತ ಹೇಳಿದೆ, ಕರೆದೆ, ಮಾಡಿದ್ರು. ಫಸ್ಟ್ ಟೈಮ್ ಮಾಡಿದ್ದು ಇವತ್ತಿಲ್ಲ, ಏನು ಪ್ರಾಕ್ಟೀಸ್ ಇಲ್ಲ ಏನಿಲ್ಲ. ಹೆಂಗೈತೆ ಡ್ಯಾನ್ಸ್ ಅವ್ರದ್ದು?
ಚೆನ್ನಾಗಿ.
Thank you, thank you so much.
ಏನು ಮಾಡಿಸ್ಕೊಡಂಗಿಲ್ಲ ಅಂದ್ರೆ ಏನು?
ಡ್ಯಾನ್ಸ್ ಮಾಡಿಸ್ಕೊಡಲ್ಲ ಸರ್.
ಏ, ನಂದು ಕಲಾ ಪೋಷಕ ಮಠ ಐತೆ ಅಂತ ಬಳೆ ಬಚ್ಚಾಗೈತೆ ನಂದು. ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಬ್ರೇಕಿಂಗ್ ನ್ಯೂಸ್ ಕೊಡೋ ಮಕ್ಳು ಭಾಳ ಐತೆ ನಂದು. ಅದೊಂದು ಸಿದ್ದಪ್ಪಜ್ಜ ಕಲಾವಿದರನ್ನ ಬೆಳೆಸಿ ಉಳಿಸಿ ಹೋಗ್ಯಾನ ನನಗೆ. ಇಲ್ಲ ಅಂದ್ರೆ ಯಾವಾಗ ಸಿಕ್ಕನ ಸ್ವಾಮಿ ಅಂತ ಕುಂತಾರ ಮಕ್ಳು ನನಗೂ. ಅಲ್ಲ, ರಿಪೋರ್ಟರ್ ಮಕ್ಕಳು ಬಿಡು. ಹಾಕಿದ್ರೆ ಹಾಕ್ರಿ, ನಮಗೇನಿಲ್ಲ. ಕಲಾ ಪೋಷಕ ಮಠ ನಮಗೇನು ಆಗೋದೈತಿ? ಯಾಕಪ್ಪ, ನಾವೇನ್ರ ಅಶ್ಲೀಲ್ ಮಾಡಿವನ್ಲೇ ಅಲ್ಲಿ? ಏನ್ ಚಡ್ಡಿ ಮ್ಯಾಗ ಕುಂದಾಳನ ಆಕಿ? ಏನ್ರ ಬಂದು ನಿಮ್ಮ ಹೇಳ್ತಿ ಏನು ಹೇಳ್ಬೇಕ? ಟ್ರೆಡಿಷನಲ್ ಡ್ರೆಸ್ ಹಾಕೊಂಬಂದು ಕುಣ್ದಾಳ ಆಕಿ. ಯಾಕಪ್ಪ, ಹುಚ್ಚ ಮಕ್ಳು ಇದ್ದಾಗ ಅದ್ರಿ ನೀವು. ಇವಾಗ.